ಅದಕ್ಕೆ ಭೀಮಾ ಚಿತ್ರ ರಿಲೀಸ್.
ಬಾರೆ. ಹಾಗಾದ್ರೆ ಆಗಸ್ಟ್ ಒಂಬತ್ತನೇ ತಾರೀಕು ಭೀಮಾ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಅದರಲ್ಲಿ ನಮ್ಮ ವಿಜಯ್ ಸರ್ ಅವರ ಅದ್ಭುತವಾದಂತಹ ನಟನೆ ಜೊತೆಗೆ ಆಕ್ಷನ್ ಕಟ್ ಕೂಡ ಹೇಳಿದ್ದಾರೆ. ಅಂಡ್ ಆಲ್ರೆಡಿ ಸಲಗ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಸೊ ವಿಜಯ್ ಸರ್ನ ನಾವು ಒಬ್ಬ ನಟನಾಗಿ ಸೆಲೆಬ್ರೇಟ್ ಮಾಡಿದ್ವಿ, ಈಗ ನಿರ್ದೇಶಕರಾಗಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಎರಡು ಹಾಡುಗಳಂತೂ ಸೂಪರ್ ಡೂಪರ್ ಹಿಟ್ಟು ಸರ್. ಈ ಹಾಡು ಸಖತ್ತು, ಸೈಕ್ ಸೈಕೋ, ಇನ್ನೊಂದು I love you ಕಣೆ ಹಾಡಂತೂ ನಾನು ಫುಲ್ ಪಾಗಲ್ ಸರ್ ಆ ಸಾಂಗ್ಗೆ. ಚರಣ್ ಸರ್ ಎಲ್ಲೇ ಸಿಕ್ಕಿದ್ರು ಸರ್ ಎರಡೇ ಲೈನ್ ಹಾಡಿ ಸರ್, ಎರಡೇ ಲೈನ್ ಹಾಡಿ ಅಂತ ಕೇಳ್ತಿರ್ತೀನಿ.
ಅರ್ಜುನ್ ಜನ್ಯನೇ ಸರಿ ನಿಜವಾಗ್ಲೂ ಅದು.
ಆ, ಅರ್ಜುನ್ ಜನ್ಯ ಸರು ನನಗೆ ಹಾಡಲ್ಲ, ಅವ್ರು ನನಗೆ ನನಗೋಸ್ಕರ ಅವ್ರು ಯಾವ ಹಾಡು ಹಾಡ್ತಾರೆ ಗೊತ್ತಾ? ನೀ ನೀರಿಗೆ ಬಾರೆ ಚೆನ್ನಿ ಬಿಂದ್ಗೆ ಹಿಡ್ಕೊಂಡು, ನೀ ನೀರಿಗೆ ಬಾರೆ ಚೆನ್ನಿ ಬಿಂದ್ಗೆ ಹಿಡ್ಕೊಂಡು.
ಬಿಂದಿಗೆ ಹಿಡ್ಕೊಂಡು.
ಎಲ್ಲಿದ್ದಾರೆ ಜನ್ಯಾಜಿ?
ಏ ಜನ್ಯ, ಅರ್ಜುನ್ ಜನ್ಯ,
ಅವ್ರಿಗೊಂದು ರೀ ಬನ್ರಿ. ಸಾರಿ, ಹಂಗೇಳಂಗಿಲ್ಲಲ್ಲ, ಸಾರಿ ಸಾರಿ ಸಾರಿ. ಅದೊಂದು ಶ್ಯೇ, ಎಷ್ಟು ಅನ್ಕೊಂತೀನಿ ವಿಜಯ್ ಸರ್, ಪರ್ಸನಲ್ ಆಗ್ಬಾರ್ದು, ಸ್ಟೇಜ್ ಕಂಟ್ರೋಲೇ ಮಾಡಕ್ಕಾಗಲ್ಲ. ಜನ್ಯಾಜಿ ಎಲ್ಲೇ ಇದ್ರು ಈ ಕೂಡಲೇ ದಯವಿಟ್ಟು ಸ್ಟೇಜ್ ಮೇಲೆ ಬರ್ಬೇಕಾಗಿ ಕೋರಿಕೆ. ಇದ್ರ ಜೊತೆಗೆ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ಬೇಕು, ವಿಜಯ್ ಸರ್ ಅವರ ಭೀಮಾ ಚಿತ್ರ ಇದೇ ಆಗಸ್ಟ್ ಒಂಬತ್ತನೇ ತಾರೀಕು ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಎಲ್ರು ನೋಡ್ತೀರಾ? ಭೀಮಾಗೆ ಚಪ್ಪಾಳೆ. ಸರ್, ಈ ಚಿತ್ರ ಎಷ್ಟು ವಿಶೇಷ ಸರ್, ಭೀಮಾ ಚಿತ್ರ?
ಅರ್ಜುನ್ ಜನ್ಯ ನಿಮ್ಮ ಮನೆಯವರು ಅಲ್ಲ, ಸಾರಿ ನಿಮ್ ಫ್ರೆಂಡು, ಪ್ಲೀಸ್. ಗೊತ್ತಾಯ್ತು ಗೊತ್ತಾಯ್ತು, ನೀನ್ ಹೇಳ್ದಲ್ಲ ಸರ್ ನಾನು ಹೋಗೋವರೆಗೂ ಅನುಶ್ರೀ ಮಾತಾಡ್ತಾರೆ ಸರಿ ಇರಲ್ಲ ಸರ್ ಅಂತ ಹೇಳ್ಕೊಟ್ಟಿದ್ದೆ ಅರ್ಜುನ್ ಜನ್ಯ ನನಗೆ.
ಎಷ್ಟು ಲವ್ ನಿಮ್ಗೆ. ಛೀ. ಅವರು ಕೇಳಿದ್ರು ಅರ್ಜುನ್ ಜನ್ಯ ಅವ್ರ ಎದುರೆ ಯಾವ ಹಾಡು ಹಾಡ್ತಾರೆ ಅಂತ ಹೇಳಿ. ನಾನು ಹೇಳ್ದೆ ನೀರಿಗೆ ಬಾರಿ ಚೆನ್ನಿ ಬಿಂಗೆ ಹಿಡ್ಕೊಂಡು.
ಆಕ್ಚುಲಿ ಅವಾಗ ಅರ್ಜುನ್ ಜನ್ಯ ಹೇಳಿದ್ದು ಸರ್, ನಾನು ನಾನು ಹೇಳಿದೆ ಅರ್ಜುನ್ ಜನ್ಯ ಈ ಸಾಂಗ್ ಹೆಂಗಪ್ಪ ಬಂತು ಸರ್, ನಾನು ಒಂದು ಹುಡುಗಿನ ನೋಡ್ತಾ ಇದ್ದೀನಿ, ಅವರು ಮನೆ ಮುಂದೆ ಯಾವಾಗ್ಲೂ ನಾನು ನೋಡಿದಾಗೆಲ್ಲ ನೀರು ಹಿಡ್ಕೊಂಡು ಹೋಗ್ತಾ ಇರ್ತಾರೆ ಸರ್, ಅದಕ್ಕೆ ನೀನ್ ನೀರಿಗೆ ಬಾರೆ ಚೆನ್ನಿ ಅಂತ ಕಾಯ್ತಾ ಇದ್ದೆ, ಒಂದ್ ದಿವಸ ಬರಲೇ ಇಲ್ಲ. ಆಮೇಲೆ ನಿಧಾನಕ್ಕೆ ಆಡಕ್ ಶುರು ಮಾಡದೆ ಬಂದ್ರು. ಯಾರಪ್ಪ ಅದು ಅಂದ್ರೆ ಅನುಶ್ರೀ ಸರ್, ಅನುಶ್ರೀ ಬಿಟ್ಟೆ ಯಾರು ಸರ್ ಬರಕ್ ಸಾಧ್ಯ ಅಂತ ಅವರು.
ಎಂತ ಪ್ರೀತಿ ಅಭಿಮಾನ. ಇದ್ರ ಬಗ್ಗೆ ನಿಮ್ಮ ಮಾತು ಜನ್ಯಾಜಿ?
ಏನು ಹೇಳೋದು ನಾನು, ಎಲ್ಲ ತಮಾಷೆ ಒಂದು ಕಡೆ, ಬಟ್ ಅಣ್ಣ ನಾನು ಬಿಗಿನಿಂಗಲ್ಲಿ ಬಂದಾಗ ನನಗೆ ಸಿನಿಮಾಗಳು ಕೊಟ್ಟು ಕೈ ಹಿಡ್ದು ನಾನು ಇಂಡಸ್ಟ್ರಿನಲ್ಲಿ ಇವತ್ತಿಲ್ಲಿ ನಿಲ್ತಿದ್ದೀನಿ ಅಂದರೆ ಅವ್ರು ಭಾಳ ಮುಖ್ಯವಾದ ಕಾರಣ ದುನಿಯಾ ವಿಜಯ್ ಅಣ್ಣ. ಯಾಕಂದ್ರೆ ಅವ್ರು ಎಷ್ಟು ಸಾಂಗ್ಸು
ಇಲ್ಲ, ನಾವು ಅದನ್ನೆಲ್ಲ ಕಲ್ತಿದ್ದು ಅಣ್ಣವ್ರ ಮನೆಯಿಂದ, ಪುನೀತ್ ರಾಜ್ಕುಮಾರ್ ಸರ್ ಅವ್ರ ಕಡೆಯಿಂದ.
ನಿಜ ನಿಜ.
ಸೊ ಹಂಗಾಗಿ ನಮ್ಮ ಜೀವ ಇರೋವರೆಗೂ ಅವ್ರು ಹೇಳ್ಕೊಟ್ಟಂತ ಕೆಲವು ಪಾಠಗಳನ್ನ ನಾವು ಬಿಡೋದಿಲ್ಲ. ಸೊ ಹಂಗಾಗಿ ಇವತ್ತು ಅದು ದುಃಖನೂ ಇದೆ, ಆದ್ರೆ ಅವ್ರನ್ನ ಸದಾ ನೆನ್ಸ್ಕೊಂತೀವಿ ಅನ್ನೋ ಖುಷಿನೂ ಇದೆ. ನಾನೇನೂ ಮಾಡಿಲ್ಲ, ಎಲ್ಲ ಅವರು ಕೆಲವು ಏನು ಒಳ್ಳೇದು ಮಾಡಿದ್ರು ಅದನ್ನು ನಾವು ಸಣ್ಣದಾಗಿ ಮಾಡಿದೀವಿ ಅಷ್ಟೇ, ಇನ್ನೇನು ಇಲ್ಲ.
ನೀವು ನೀವು ಅಲ್ಲಿಂದ ಕಲ್ತ್ಕೊಂಡ್ರೆ ನಾವು ನಾವು ನಿಮ್ಮಿಂದ ಕಲ್ತ್ಕೊಂತಾ ಇದೀವಿ. ಸೊ ಪಾಸ್ ಮಾಡ್ತಾ ಇದೀವಿ.
ಅದಕ್ಕೆ ಪಾಪ ಅನುಶ್ರೀಗೆ ಒಳ್ಳೇದು ಮಾಡಿರೋದು.
ನಾನು ಒಳ್ಳೇದು ಹೇಳ್ತಾ ಇದ್ದೀನಿ ತಾನೆ. ಅಣ್ಣ, thank you. And ಭೀಮಾಗೆ all the best.
Thank you Arjun,
ಎಲ್ಲ ಹಾಡುಗಳು ಮೈಂಡ್ ಬ್ಲೋಯಿಂಗ್ ಆಗಿದೆ, ಟ್ರೆಂಡ್ ಸೆಟ್ಟಿಂಗ್ ಸಾಂಗ್ಸ್ ಆಗಿದೆ. ಸೊ ಭೀಮಾದಲ್ಲಿ ಎಲ್ಲ ಹಾಡುಗಳು ಟ್ರೆಂಡ್ ಸೆಟ್ಟಿಂಗ್ ಸಾಂಗ್ಸ್ ತರ ಇದೆ.
thank you, thank you.
So ಚರಣ್ ರಾಜ್ ಅವರೇ ಹೇಳಿದ್ರು.
ಚರಣ್ಗೆ ನಾನು ತುಂಬ thanks ಹೇಳ್ತೀನಿ. ಆದಷ್ಟು ಜಲ್ದಿ ಇಬ್ಬರು ಕೊಲಾಬ್ರೇಟ್ ಆಗೋಣ, ನನಗದು ಆಸೆ ಇದೆ ಸೇರಬೇಕು ಅಂತ.
ಆಲ್ the Thank you. ನೀವು ಮಾತಾಡಿ.
Yes, thank
Thank you ಜನ್ಯಾಜಿ. ಇದು ಬಿಸ್ಕೆಟ್ ಇಟ್ಟಿದ್ದೀನಿ, ತಿನ್ಕೊಂಡು ಕೊಟ್ಬಿಟ್ಟು. ಅಲ್ಲ, ಟೈಮ್ ಆಯ್ತಲ್ಲ, ಊಟ ಮಾಡಕ್ ಟೈಮ್ ಇರಲ್ಲ ಅಂತ ಹೇಳಿ. ಬಟ್ ವಿಜಯ್ ಸರ್, ನೀವು ಬಂದಿದ್ದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಬಹಳ ಬಹಳ ಖುಷಿ ಆಯ್ತು. ಇನ್ನು ನಾವು ನಿಮ್ಮನ್ನ ಡೈರೆಕ್ಟ್ ಆಗಿ ಒಂಬತ್ತನೇ ತಾರೀಕು ಥಿಯೇಟರ್ ಅಲ್ಲೇ ನೋಡ್ತೀವಿ.
thank you. ಒಂದು ವಿಶೇಷ ಏನು ಅಂದರೆ, ನಮ್ಮ ಭೀಮಾ ಸಿನಿಮಾದ ಕ್ಲೈಮ್ಯಾಕ್ಸ್ ಸೀನ್ ಓಪನ್ ಆಗದೆ ನಮ್ಮ ಈ ರಾಮನಗರ ಸರ್ಕಲ್ ಇಂದ. ಇಲ್ಲಿ
ವಾ,
ಇಲ್ಲಿ ಬಂದು ಒಂದು ಗಾಡಿನ ಆಕ್ಸಿಡೆಂಟ್ ಮಾಡಿ ಇಲ್ಲಿಂದ ಹತ್ತಿಸ್ಕೊಂಡೋದ್ರೆ ಆ ಮಸ್ಜಿದ್ ಹತ್ರ ಹೋಗಿ ಅಲ್ಲಿಂದ ಕರ್ಕೊಂಡು ತಿರ್ಗಾ ಬ್ಯಾಂಗ್ಳೂರ್ಗೆ ಹೋಗ್ತೀನಿ. ಸೊ ಹಂಗಾಗಿ ಭೀಮಾ ಸಿನಿಮಾ ತುಂಬಾ ನೆನಪಿರುವಂಥ ಜಾಗ ನಮ್ಮ ಈ ಸರ್ಕಲ್.
ಅದು ಅದು ಭೀಮಾ ಸಿನಿಮಾದಲ್ಲಿ ರಾಮನಗರ ಹೆಂಗ್ ಕಾಣುತ್ತೆ ಅನ್ನೋದು ನೀವೆಲ್ಲ ಥಿಯೇಟರ್ಗೆ ಹೋಗಿ ನೋಡ್ಬೇಕು. ಈಗ ವಿಜಯ್ ಸರ್ಗೆ ನಮ್ಮ ಕಾರ್ಯಕ್ರಮದ ಪರವಾಗಿ ನೆನಪಿನ ಕಾಣಿಕೆಯನ್ನ ನೀಡೋದಕ್ಕೆ I request ವೇದಿಕೆ ಮೇಲೆ ಶ್ರೀಯುತ ಡಿ ಕೆ ಸುರೇಶ್ ಸರ್ ಹಾಗೂ ಇಕ್ಬಾಲ್ ಸರ್ ಅವರು ಬಂದು ಈ ಒಂದು ನೆನಪಿನ ಕಾಣಿಕೆಯನ್ನ ನೀಡಬೇಕಾಗಿ ಕೋರಿಕೆ. ಹಾಗೇನೆ ಶ್ರೀಯುತ ಬಾಲಕೃಷ್ಣ ಸರ್ ಅವರು ದಯಮಾಡಿ ಆಗಮಿಸಿ ಒಂದು ನೆನಪಿನ ಕಾಣಿಕೆಯನ್ನ ನೀಡಬೇಕಾಗಿ ಕೋರಿಕೆ.